ನಮಸ್ತೆ ಎಲ್ರಿಗೂ, welcome back ನನ್ನ ಮತ್ತೊಂದು ವಿಡಿಯೋಗೆ. ಇವತ್ತು ಮಧ್ಯಾಹ್ನದಿಂದ ನನ್ನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಮಧ್ಯಾಹ್ನದಿಂದ ಸಂಜೆವರೆಗೂ ಇವತ್ತೇನೆಲ್ಲ ಮಾಡ್ತೀನಿ ಅನ್ನೋದನ್ನು ಇವತ್ತಿನ ವಿಡಿಯೋನಲ್ಲಿ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಹಾಗಾಗಿ ತಪ್ಪದಂಗೆ ವಿಡಿಯೋ ಕಡೆ ತನಕ ನೋಡಿ, ಮತ್ತೆ ಯಾವಾಗ ಫ್ರೀಯಾಗಿರ್ತೀರ ಮನೆ ಕೆಲಸ ಎಲ್ಲ ಮುಗಿಸಿ ಆಗ ವಿಡಿಯೋನ ನೋಡಿ, ಸರಿನಾ? ಈ ಚಳಿಗಾಲ ಬಂತು ಅಂತಂದರೆ ಹೂವೆಲ್ಲ ಕಮ್ಮಿ ಆಗಿಬಿಡುತ್ತೆ, ಎಲ್ಲ ಗಿಡದಲ್ಲೂ ಹೂವು ಮತ್ತು ಗಾಳಿ ಜಾಸ್ತಿ ಇರೋದ್ರಿಂದ ಹುಳಗಳು ಕೂಡ ಜಾಸ್ತಿ ಆಗೋಗುತ್ತೆ. ತುಂಬ ಜನ ಕೇಳ್ತಾ ಇದ್ರಿ, ಔಷಧಿ ಏನು ಹಾಕ್ತೀರಾ ಈ ಗಿಡಗಳಲ್ಲಿ ಹುಳ ಆದರೆ ಅಂತ ಹೇಳಿ. ನಾನು ಸಾಮಾನ್ಯ ಇದು ನೀಮ್ ಆಯಿಲ್ ಬರುತ್ತೆ ನೋಡಿ, ಅದನ್ನು ಒಂದು ಹತ್ತು ಎಮ್ ಎಲ್ ಇಲ್ಲ ಹದಿನೈದು ಎಮ್ ಎಲ್ ಒಂದು ಲೀಟ್ರ್ ನೀರು ಜೊತೆ ಬೆರೆಸ್ಬಿಟ್ಟು ಅದನ್ನು ಸ್ಪ್ರೇ ಮಾಡಬೇಕು. ಅಟ್ಲೀಸ್ಟ್ ವಾರಕ್ಕೆ ಒಂದು ಸಲ ಇಲ್ಲ ಹತ್ತು ದಿನಕ್ಕೆ ಒಂದು ಸಲ ಸ್ಪ್ರೇ ಮಾಡ್ತಾಯಿದ್ರೆ ಕಮ್ಮಿ ಆಗುತ್ತೆ. ಒಂದು ಗಿಡಕ್ಕೆ ಬಂತು ಅಂತಂದರೆ ಎಲ್ಲ ಗಿಡಕ್ಕೂ ಬಂದ್ಬಿಡುತ್ತೆ. ಅದು ದಾಸವಾಳ ಗಿಡದಲ್ಲಿ ಸ್ವಲ್ಪ ಹುಳಗಳು ಜಾಸ್ತಿನೇ ಇರುತ್ತೆ. ಹಾಗಾಗಿ ಆಗಾಗ ಔಷಧಿ ಹೊಡಿಲಿಲ್ಲ ಅಂದರೆ ಗಿಡ ಎಲ್ಲ ಹಾಳಾಗ್ಬಿಡುತ್ತೆ ಮತ್ತು ಹೂಗಳು ಬಿಡೋದು ಕಮ್ಮಿ ಆಗೋಗುತ್ತೆ. ಮೊದಲೆಲ್ಲ ತುಂಬ ಬಿಡೋದು, ಎಲ್ಲ ದೇವ್ರಿಗೂ ಇಟ್ಟು ಇನ್ನಷ್ಟು ಹೂ ಉಳಿಯೋದು. ಈಗಂತೂ ತೀರಾ ಕಮ್ಮಿ ಆಗೋಗಿದೆ. ನಮ್ಮ ಗಣಪತಿಗೆ ಇಡೋ ಅಷ್ಟರಲ್ಲೇ ಪೂರ್ತಿ ಹೂಗಳೇ ಖಾಲಿಯಾಗೋಗುತ್ತೆ.
ಹಲೋ, ಮಧ್ಯಾಹ್ನದಿಂದ ವಿಡಿಯೋ ಶುರು ಮಾಡ್ತಾ ಇದ್ದೀನಿ ಇವತ್ತು. ಆ, ಇವತ್ತು ಮಧ್ಯಾಹ್ನದ ಊಟಕ್ಕೆ ನಾನು ಅರವೆ ಸೊಪ್ಪು ಬರುತ್ತೆ ನೋಡಿ, ಅದನ್ನ ಉಪಯೋಗಿಸ್ಕೊಂಡು ಮಸ್ತ್ ಸೊಪ್ಪು ಮಾಡ್ತಾ ಇದ್ದೀನಿ. ಬೇಳೆ ಎಲ್ಲ ಏನು ಹಾಕ್ತಾ ಇಲ್ಲ, ಬರೀ ಸೊಪ್ಪನ್ನ ಬೇಯಿಸ್ಕೊಂಡು ಮಾಡ್ತಾ ಇದ್ದೀನಿ. ರೆಸಿಪಿ ಹೇಗ್ ಮಾಡೋದು ಅಂತ ಹಂಚ್ಕೊಳ್ತೀನಿ. ಜೊತೆಗೆ ಸಂಜೆ ಸಾಮಾನ್ಯ ತುಂಬಾ ದಿವಸದಿಂದ ಪನ್ನೀರ್ ಬಟರ್ ಮಸಾಲ ಮಾಡಮ್ಮ ಅಂತ ಕೇಳ್ತಾನೆ ಇದ್ಲು. ಹಾಗಾಗಿ ಪನ್ನೀರ್ ಬಟರ್ ಮಸಾಲ ಹೇಗ್ ಮಾಡೋದು ಅಂತ ಆ ರೆಸಿಪಿ ಕೂಡ ನಿಮ್ಮ ಹತ್ರ ಹಂಚ್ಕೊಳ್ತಾ ಇದ್ದೀನಿ. ಮತ್ತೆ ತುಂಬಾ ಜನ ನಾನು ಈಗೇನ್ ಹಾಕೊಂಡಿದ್ದೀನಲ್ಲ ಈ ಕುರ್ತಾ, ಇದ್ರದ್ದು ಲಿಂಕ್ ಶಾರ್ಟ್ ವಿಡಿಯೋನಲ್ಲಿ ಕೇಳ್ತಾನೆ ಇದ್ರಿ. ಇದು ನಂದು ತುಂಬಾ ಹಳೆಯ ಕುರ್ತಾ ಇದು, ನೀವು ಜ್ಞಾಪಕ ಇದ್ರೆ ಅಂದ್ರೆ ಅಥವಾ ನನ್ನ ಹಳೆಯ ವ್ಯೂವರ್ಸ್ ಗೊತ್ತಿರತ್ತೆ. ಇದು ನಾನು ಪ್ರೆಗ್ನೆಂಟ್ ಇದ್ದಾಗ ರಿಲಯನ್ಸ್ ಟ್ರೆಂಡ್ಸ್ ಅಲ್ಲಿ ತಗೊಂಡಿದ್ದಂತ ಕುರ್ತಾ ಇದು. ಹಾಗಾಗಿ ನನ್ನ ಹತ್ರ ಲಿಂಕ್ ಇಲ್ಲ. ನೋಡೋಣ, ಈ ವಿಡಿಯೋನು ಆದ್ಮೇಲೆ ನಾನು ಯಾವುದಾದ್ರೂ ಫ್ಲಿಪ್ಕಾರ್ಟಲ್ಲೋ ಮಿಂತ್ರಾನಲ್ಲೋ ಅಥವಾ ಎಲ್ಲಾದರೂ ಇದೇ ಥರ ಹೋಲೋ ಅಂತ ಯಾವುದಾದ್ರೂ ಕುರ್ತಾ ಸಿಕ್ಕಿದ್ರೆ ಅದನ್ನ ಹುಡುಕಿ ಆ ಲಿಂಕ್ನ ಟ್ಯಾಗ್ ಮಾಡಿರ್ತೀನಿ, ಆಯ್ತಾ? ಸರಿ ಬನ್ನಿ, ಮತ್ತೆ ತಡ ಮಾಡ್ದಂಗೆ ಈಗ ಮಧ್ಯಾಹ್ನದ ಊಟಕ್ಕೆ ರೆಡಿ ಮಾಡ್ಕೊಂಬಿಡೋಣ.
ಆಗಲೇ ಹೇಳ್ದಂಗೆ ಅರವೆ ಸೊಪ್ಪು ಅಂತ ಏನು ಸಿಗುತ್ತೆ ಅದನ್ನು ಉಪಯೋಗಿಸ್ಕೊಂಡು ಮಸ್ಸೊಪ್ಪು ಮಾಡ್ತಾಯಿದ್ದೀನಿ. ಯಾವ ಸೊಪ್ಪನ್ನು ಬೇಕಾದರೂ ತಗೊಳ್ಬಹುದು. ನಾನಿಲ್ಲಿ ಈ ಅರವೆ ಸೊಪ್ಪು ತೊಗೊಂಡು ಎಲೆ ಎಲ್ಲ ಬಿಡಿಸಿ ತೊಳೆದು ತೆಗೆದಿಟ್ಕೊಂಡಿದ್ದೀನಿ. ಇದು ಮಾಡೋದು ತುಂಬ ಸುಲಭ, ಬೇಗನೂ ಆಗೋಗುತ್ತೆ. ಸೊಪ್ಪು ಬಿಡಿಸ್ಕೊಳ್ಳೋದು, ಕ್ಲೀನ್ ಮಾಡ್ಕೊಳ್ಳೋದು ಸ್ವಲ್ಪ ಸಮಯ ಹಿಡಿಯುತ್ತೆ ಅಷ್ಟೇ. ಸೊ ಈಗ ತೊಳೆದಿಟ್ಕೊಂಡಿರೋವಂಥ ಸೊಪ್ಪನ್ನು ಒಂದು ಕುಕ್ಕರ್ಗೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಹಾಗೆ ಬೇಕಾದ್ರೆ ಬೇರೆ ಪಾತ್ರೆಯಲ್ಲೂ ಬೇಯಿಸ್ಕೊಳ್ಬಹುದು. ಸೊಪ್ಪನ್ನೆಲ್ಲ ಕುಕ್ಕರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ಹೇಳ್ತಾರೆ ಸೊಪ್ಪನ್ನು ಕುಕ್ಕರಲ್ಲಿ ಮುಚ್ಚಳ ಮುಚ್ಚಿ ಬೇಯಿಸಬಾರ್ದು, ಕಪ್ಪಾಗತ್ತೆ ಅಂತ ಹೇಳಿ. ಬಟ್ ನಾವು ಸ್ವಲ್ಪ ಬೇಗ ಮಾಡ್ಕೊಳ್ಬೇಕಲ್ಲ, ಹಾಗಾಗಿ ಕುಕ್ಕರ್ಗೆ ಹಾಕ್ಕೊಂಬಿಡ್ತೀವಿ. ನಿಮ್ಮ ಮನೇಲಿ ಸಮಯ ಇತ್ತು ಅಂತಂದರೆ ಅಥವಾ ಕುಕ್ಕರ್ಗೆ ಹಾಕೋಕ್ಕೆ ಇಷ್ಟ ಇಲ್ಲ ಅಂದರೆ ಹಾಗೆ ಕೂಡ ಬೇಯಿಸ್ಕೋಬೋದು. ಸೊಪ್ಪೆಲ್ಲ ಹಾಕ್ಕೊಂಡ್ಮೇಲೆ ಈಗ ಇದಕ್ಕೆ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ನಾನು ಸಾಂಬಾರು ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ, ರುಚಿ ಚೆನ್ನಾಗಿರತ್ತೆ ಅಂತ. ಅಕಸ್ಮಾತ್ ಸಾಂಬಾರು ಈರುಳ್ಳಿ ಇಲ್ಲ ಅಂತಂದರೆ ಒಂದು ನಾರ್ಮಲ್ ಈರುಳ್ಳಿ ಹಾಗೆ ರಫಾಗಿ ಕಟ್ ಮಾಡಿಕೊಂಡು ಹಾಕ್ಕೊಳ್ಳೋದು. ಮತ್ತು ಇದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿರು ಮೆಣಸಿನ್ಕಾಯಿ, ಒಂದು ಟೊಮ್ಯಾಟೊ, ಜೊತೆಗೆ ಒಂದು ಸ್ವಲ್ಪ ಹುಣಸೆ ಹಣ್ಣು ಇಷ್ಟನ್ನು ಹಾಕ್ಕೊಂಡು ನೀರು ಹಾಕ್ಕೊಂಡು ಕೂಗಿಸ್ಕೋಬೇಕು. ಎರಡರಿಂದ ಮೂರು ಸಲ ಕೂಗಿಸ್ಕೊಂಡ್ರೆ ಚೆನ್ನಾಗಿ ಬೆಂದಿರುತ್ತೆ. ಆ್ಯಕ್ಚುಲಿ ಹೇಳ್ತಾರೆ ಇದು ದಂಟಿನ ಸೊಪ್ಪು ಮತ್ತು ಪಾಲಕ್ ಸೊಪ್ಪು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ನಮ್ಮ ಅಪ್ಪಾಜಿ ಹೇಳ್ತಾಯಿದ್ರು. ಬಟ್ ನಾನು ಈ ಸೊಪ್ಪಲ್ಲಿ ಟ್ರೈ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಇದನ್ನು ಇನ್ನೊಂದು ಅಣ್ಣೆ ಸೊಪ್ಪು ಅಂತ ಬರುತ್ತೆ, ಅದರಲ್ಲೂ ಮಾಡ್ತಾರೆ. ಬಟ್ ಅದೆಲ್ಲ ಬಿಡಿಸ್ಕೊಳ್ಳೋದು ಅದೆಲ್ಲ ಸ್ವಲ್ಪ ಪ್ರೊಸೀಜರ್ ಕಷ್ಟ. ಸೊ ನಮಗೆ ಯಾವುದು ಸುಲಭ ಆಗುತ್ತೆ ಅದನ್ನು ಮಾಡ್ಕೊಂಬಿಡೋದು. ಅದರ ರುಚಿ ವೈಸು ಯಾವುದನ್ನು ಹಾಕ್ಕೊಂಡ್ರೂ ಚೆನ್ನಾಗೇ ಇರುತ್ತೆ. ಈಗ ಇಲ್ಲಿ ಕುಕ್ಕರು ಪೂರ್ತಿ ಕೂಲ್ ಆಗಿದೆ. ಈಗ ಅದನ್ನು ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ನಾನು ಒಂದು ಸ್ವಲ್ಪ ಈಗೇನು ಕೂಗಿಸ್ಕೊಂಡಿದ್ದೀನಿ ಅದರಲ್ಲಿ ಒಂದು ಸ್ವಲ್ಪ ಸೊಪ್ಪನ್ನ ಗುಂಡಣ್ಣಂಗೆ ಅಂತ ತೆಗೆದಿಟ್ಕೊಳ್ತಾ ಇದ್ದೀನಿ. ಸೊಪ್ಪು ಒಂದೇ ಒಂದು ಬೆಳ್ಳುಳ್ಳಿ ಇಷ್ಟು ತೆಗೆದಿಟ್ಕೊಳ್ತೀನಿ. ಅವನಿಗೆ ಮಾಡ್ಕೊಡ್ಬೇಕಾದ್ರೆ ಸಪ್ರೇಟಾಗಿ ಅವನಿಗೆ ಗ್ರೈಂಡ್ ಮಾಡ್ತೀನಿ. ಇದರಲ್ಲಿ ಸ್ವಲ್ಪ ಖಾರ ಎಲ್ಲ ಇರುತ್ತಲ್ವ ಹಸಿರು ಮೆಣಸಿನ್ಕಾಯಿಂದು, ಹಾಗಾಗಿ ಅಷ್ಟು ಕೊಡೋದಕ್ಕೆ ಸರಿ ಹೋಗಲ್ಲ ಅಂತ ಹೇಳಿ ಅವನಿಗೆ ಮಾತ್ರ ಸಪ್ರೇಟಾಗಿ ತೆಗೆದಿಟ್ಕೊಳ್ತಾ ಇದ್ದೀನಿ. ಮಿಕ್ಕಿದಷ್ಟು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಸ್ವಲ್ಪ ತರಿ ತರಿಯಾಗಿ ರುಬ್ಕೊಳ್ಬೇಕು. ಮತ್ತು ಆ ನೀರು ಏನಿರುತ್ತೆ ತಳದಲ್ಲಿ ಅದನ್ನು ಬಿಸಾಕೋದು ಬೇಡ, ಯಾಕಂತಂದರೆ ರುಬ್ಬಿದಾದಮೇಲೆ ಕಡೆಯಲ್ಲಿ ಗಟ್ಟಿಯಾಗಿರುತ್ತಲ್ಲ, ಸೊ ಎಕ್ಸ್ಟ್ರಾ ನೀರು ಬೇಕಂತಂದರೆ ಇದೇ ನೀರನ್ನೇ ಹಾಕ್ಕೊಳ್ಬೋದು. ಸೊಪ್ಪಲ್ಲಂತೂ ಅದೆಷ್ಟು ಥರ ಅಡುಗೆ ಮಾಡ್ಕೊಳ್ಬೋದು. ಅಟ್ಲೀಸ್ಟ್ ವಾರಕ್ಕೆ ಒಂದ್ಸಲಿನಾದರೂ ಸೊಪ್ಪನ್ನು ನಮ್ಮ ಊಟದಲ್ಲಿ ಇನ್ಕ್ಲೂಡ್ ಮಾಡ್ಕೊಳ್ಬೇಕಾಗತ್ತೆ. ಅಧಿಕವಾದ ಫೈಬರ್ ಇರುತ್ತೆ ಮತ್ತು ಐರನ್ ಅಂಶ ಕೂಡ ಜಾಸ್ತಿ ಇರೋದ್ರಿಂದ ಆದಷ್ಟು ಉಪಯೋಗಿಸೋದು ತುಂಬಾ ಒಳ್ಳೆಯದು. ಈಗ ರುಬ್ಕೊಂಡಿದ್ದೆಲ್ಲ ಆಗಿದೆ. ಈಗ ಒಂದು ಪಾತ್ರೆ ಇಟ್ಕೊಂಡು ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕಾದ್ಮೇಲೆ ಅದಕ್ಕೆ ಸಾಸಿವೆ, ಜೀರಿಗೆ, ಮೆಂತ್ಯದ ಕಾಳು ಹಾಕ್ಕೊಳ್ತಾ ಇದ್ದೀನಿ. ಯಾವುದೇ ಸೊಪ್ಪಿನ ಹುಳಿ ಆಗಿರಬಹುದು ಅಥವಾ ಮಸ್ಸೊಪ್ಪು, ಏನೇ ಸೊಪ್ಪಿನ ಐಟಮ್ಸ್ ಮಾಡಿದ್ರೇನೋ ಒಂದು ನಾಲ್ಕು ಕಾಳು ಮೆಂತ್ಯ ಹಾಕ್ಕೊಂಡ್ರೆ ಆ ಸೊಪ್ಪಿನ ಸಾಂಬಾರಿನ ರುಚಿ ಇನ್ನೂ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಮೆಂತ್ಯದ ಕಾಳು, ಜೀರಿಗೆ ಎಲ್ಲ ಹಾಕ್ಕೊಂಡ್ಮೇಲೆ ಇದಕ್ಕೆ ಒಂದು ಮೂರಿಂದ ನಾಲ್ಕು ಚಿಕ್ಕದು ಬೆಳ್ಳುಳ್ಳಿ ಜಜ್ಕೊಂಡು ಅದನ್ನು ಒಗ್ಗರಣೆ ಹಾಕ್ಕೊಂಡು ಮತ್ತು ಕರಿಬೇವು ಹಾಕ್ಕೊಂಡು ಒಗ್ಗರಣೆ ಆದಮೇಲೆ ನಾವೇನು ರುಬ್ಬಿಟ್ಕೊಂಡಿರ್ತೀವಲ್ಲ ಅದನ್ನು ಒಗ್ಗರಣೆಗೆ ಹಾಕ್ಕೊಳ್ಬೇಕು. ಸೊಪ್ಪನ್ನು ರುಬ್ಕೊಂಡಿರ್ತೀವಲ್ಲ, ಸೊ ಗಟ್ಟಿಯಾಗಿರುತ್ತೆ. ನೀರನ್ನ ನೋಡಿಕೊಂಡು ಕನ್ಸಿಸ್ಟೆನ್ಸಿ ಅಡ್ಜಸ್ಟ್ ಮಾಡ್ಕೋಬೇಕು. ತುಂಬ ಸ್ವಲ್ಪ ನೀರಾಗಬೇಕು ಅನ್ನೋರು ಹೆಚ್ಚಿಗೆ ನೀರು ಹಾಕ್ಕೊಳ್ಬೋದು, ಇಲ್ಲ ಸ್ವಲ್ಪ ಗಟ್ಟಿಯಾಗೇ ಇರಲಿ ಅಂತ ಅಂದರೆ ಸ್ವಲ್ಪನೇ ನೀರು ಹಾಕ್ಕೊಂಡು ಕುದಿಸ್ಕೋಬೇಕು. ಈಗ ಬೇಕಾದರೆ ಬೇಯಿಸ್ಕೊಂಡು ಸ್ವಲ್ಪ ನೀರು ಮಿಕ್ಸ್ ಇದ್ವಲ್ವ ಕುಕ್ಕರ್ನಲ್ಲಿ, ಆ ನೀರನ್ನೇ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ ನಾನು. ನನಗೆ ತುಂಬ ನೀರಾಗಿದ್ದರೆ ಇಷ್ಟ ಆಗಲ್ಲ, ಸ್ವಲ್ಪ ಗಟ್ಟಿಯಾಗಿದ್ರೇ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ, ಹಾಗಾಗಿ ಹಾಕ್ಕೊಳ್ತಾ ಇದ್ದೀನಿ. ಬೇಕಂದರೆ ನೀವು ಒಗ್ಗರಣೆಗೆ ಇದಕ್ಕೆ ಈರುಳ್ಳಿ ಸಹ ಹಾಕ್ಕೊಳ್ಬೋದು. ನಾನು ಬೇಯಿಸೋಕ್ಕೆ ಹಾಕಿದ್ದೀನಲ್ಲ, ಹಾಗಾಗಿ ಹಾಕ್ಕೊಳ್ತಾ ಇಲ್ಲ. ಕನ್ಸಿಸ್ಟೆನ್ಸಿ ಅಡ್ಜಸ್ಟ್ ಆಗುವಷ್ಟು ನೀರೆಲ್ಲ ಹಾಕ್ಕೊಂಡ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಒಂದು ಎರಡರಿಂದ ಮೂರು ಕುದಿವರೆಗೂ ಬರೋವರೆಗೂ ಕುದಿಸ್ಕೊಂಡ್ಬಿಟ್ರೆ ಮಸ್ಸೊಪ್ಪು ರೆಡಿಯಾಗೋಗುತ್ತೆ. ಸಾಮಾನ್ಯವಾಗಿ ಬೇಳೆ ಜೊತೆ ಹಾಕಿ ಮಸ್ಸೊಪ್ಪನ್ನ ಮಾಡ್ತಾರೆ. ಈ ಥರ ಬರೀ ಸೊಪ್ಪನ್ನು ಹಾಕಿ ಮಾಡಿದ್ರೂ ಇನ್ನೂ ರುಚಿಯಾಗಿರುತ್ತೆ, ಸೊಪ್ಪಿನ ಫ್ಲೇವರ್ ಹಾಗೆ ಗೊತ್ತಾಗುತ್ತೆ. ಸೊ ನಮ್ಮ ಮನೇಲಿ ಎಲ್ಲರಿಗೂ ಇದು ತುಂಬಾ ಇಷ್ಟ ಆಗುತ್ತೆ. ಇದನ್ನೇನು ಗೊತ್ತಾ, ಬಿಸಿ ಬಿಸಿ ಅನ್ನದ ಜೊತೆ ತುಪ್ಪ ಹಾಕ್ಕೊಂಡು ಹಪ್ಪಳದ ಜೊತೆ ತಿನ್ನೋಕೆ ಚೆನ್ನಾಗಿರುತ್ತೆ. ಯೂಶಲಿ ಸೊಪ್ಪಿಂದ ಏನೇ ಸಾಂಬಾರು ಮಾಡಿದ್ರೇನು ಜೊತೆಗೆ ಒಂಚೂರು ಉಪ್ಪಿನಕಾಯಿ ಹಪ್ಪಳ ಇದ್ದರೆ ಇನ್ನೂ ರುಚಿಯಾಗಿರುತ್ತೆ ಊಟ. ಮುದ್ದೆ ಎಲ್ಲ ತಿನ್ನೋರಿಗೆ ಸೊಪ್ಪಿನ ಸಾಂಬಾರು ಮಾಡಿಬಿಟ್ರಂತೂ ತುಂಬಾ ಇಷ್ಟ ಆಗುತ್ತೆ. ಪಪ್ಪು ಆಗಿರ್ಬೋದು ಅಥವಾ ಈ ಥರ ಮಸ್ಸೊಪ್ಪು. ನಮ್ಮ ಕರ್ನಾಟಕದಲ್ಲೇ ವಿಧ ವಿಧವಾಗಿ ಮಾಡ್ತಾರೆ ಸೊಪ್ಪಿನಲ್ಲಿ ಮಸ್ಸೊಪ್ಪು ಅಂತ ಹೇಳಿ, ಮತ್ತು ಬರೀ ಬೇಳೆ ಹಾಕಿ ಕಡಿಯೋದು ಸೊಪ್ಪಿನ ಜೊತೆ, ಸೊಪ್ಪಿನ ಪಲ್ಯ, ಬಸ್ಸಾರು, ಉಪ್ಸಾರು. ಸೊ ಹಾಗಾಗಿ ಸಿಕ್ಕಾಪಟ್ಟೆ ವೆರೈಟೀಸ್ ಇದೆ ಸೊಪ್ಪಿನಲ್ಲಿ. ಮುದ್ದೆ ತಿನ್ನೋರ್ಗಂತೂ ಈ ಥರ ಮಾಡಿಕೊಟ್ಬಿಟ್ರೆ ಅದೆಷ್ಟು ಖುಷಿಯಾಗಿ ಮುದ್ದೆ ಜೊತೆ ಇದನ್ನು ತಿಂತಾರಲ್ವ. ನನಗೆ ಅಷ್ಟು ಇಷ್ಟ ಆಗೋದಿಲ್ಲ ಮುದ್ದೆ. ನಂಗೆ ಚಿಕ್ಕ ವಯಸ್ಸಿಂದನೂ ಮುದ್ದೆ ತಿಂದ ಅಷ್ಟು ಅಭ್ಯಾಸ ಇಲ್ಲ. ರಾಗಿ ರೊಟ್ಟಿ ತಿಂತೀನಿ, ರಾಗಿ ದೋಸೆ ತಿಂತೀನಿ, ರಾಗಿ ಇಡ್ಲಿನೂ ತಿಂತೀನಿ, ಆದರೆ ಮುದ್ದೆ ನನಗೆ ತಿನ್ನೋಕ್ಕೆ ಬರಲ್ಲ. ಆ್ಯಕ್ಚುಲಿ ನುಂಗ್ತಾರಲ್ವ, ನನಗೆ ಅದು ಅಗ್ದು ತಿಂತೀನಿ. ಸೊ ಹಾಗಾಗಿ ಅದ್ರ ಸವಾಸಕ್ಕೇ ಬೇಡ ಅಂತ ಹೇಳ್ಬಿಟ್ಟು ರಾಗಿ ಮುದ್ದೆ ನಮ್ಮ ಮನೇಲಿ ಸಾಮಾನ್ಯ ಮಾಡೋದಿಲ್ಲ. ಜಾನು ಯಾವಾಗಲಾದರೂ ಒಂದ್ಸಲ ಕೇಳಿದಾಗ ಮಾಡ್ಕೊಡ್ತೀನಿ ಅಷ್ಟೇ. ಕೆಲವರು ಕೇಳ್ತೀರಾ, ನಿಮ್ಮ ಮನೇಲಿ ಬರೀ ಅನ್ನದ ಐಟಮ್ಸೇ ಜಾಸ್ತಿ ಮಾಡ್ತೀರಾ ಅಂತ ಹೇಳಿ. ನಮ್ಮ ಮನೇಲಿ ಎಲ್ಲರಿಗೂ ಯಾವ್ದಿಷ್ಟ ಅದನ್ನೇ ಮಾಡಬೇಕಾಗತ್ತೆ ಅಲ್ವಾ. ಜಸ್ಟ್ because ವೀಡಿಯೋನಲ್ಲಿ ತೋರಿಸ್ಬೇಕು ಅಂತ ಹೇಳಿ ವಿಧ ವಿಧವಾದ ವೆರೈಟೀಸ್ ಮಾಡ್ಕೊಂಡು ತಿನ್ನೋಕ್ಕೆ, ಅಂದರೆ ಬೇರೆ ಧಾನ್ಯಗಳನ್ನ ಉಪಯೋಗ್ಸೋಕ್ಕೆ ಆಗೋದಿಲ್ಲ. ನಮ್ಮನೇಲಿ ಏನು ಮಾಡ್ತೀವಿ ಅದರಲ್ಲಿ ಬೆಸ್ಟ್ ರೆಸಿಪಿ ಯಾವುದು ಅದನ್ನು ತೋರಿಸ್ಬೋದು ಅಷ್ಟೇ. ನಮಗೆ ಅನ್ನ ಇಲ್ಲದೆ ಜೀವನನೇ ಇಲ್ಲ. ನಮಗೆ ಒಂದು ಹೊತ್ತಾದರೂ ಅನ್ನ ಇರಲೇಬೇಕು, ಮತ್ತೊಂದು ಹೊತ್ತು ಚಪಾತಿ ತಿಂತೀವಿ, ಇಲ್ಲ ರಾಗಿ ರೊಟ್ಟಿ ಆ ಥರ ಏನಾದ್ರು ಮಾಡ್ಕೊಳ್ತೀವಿ. ಅಷ್ಟು ಬಿಟ್ಟು ಹೆಚ್ಚಾಗಿ ಜೋಳದ್ದು ಅದೆಲ್ಲ ಉಪಯೋಗಿಸಲ್ಲ. ಮತ್ತು ಮಿಲ್ಲೆಟ್ಸ್ ತುಂಬ ರೇರು. ಆ್ಯಂಡ್ ಮಿಲ್ಲೆಟ್ಸಲ್ಲಿ ಅದರದ್ದೇ ಆದ ಡ್ರಾಬ್ಯಾಕ್ ಇದೆ. ನಾನು ಬ್ರೆಸ್ಟ್ ಫೀಡಿಂಗ್ ಇರೋದ್ರಿಂದ ಹೊಸದಾಗಿ ಅದನ್ನೆಲ್ಲ ಶುರು ಮಾಡ್ಕೊಳ್ಳೋದಕ್ಕೂ ಆಗೋದಿಲ್ಲ. ಹಾಗಾಗಿ ಅದು ಯಾವುದನ್ನು ಉಪಯೋಗಿಸ್ತಿಲ್ಲ. ಅನ್ನ ವೆರಿ ಕಂಫರ್ಟಬಲ್, ಮಕ್ಳಿಗೂ ಒಳ್ಳೆಯದು, ನಮ್ಮೆಲ್ಲರಿಗೂ ಅಡ್ಜಸ್ಟ್ ಆಗೋಗಿದೆ. ಯಾವ ಊಟ ನಾವು ಚಿಕ್ಕ ವಯಸ್ಸಿಂದ ಮಾಡ್ಕೊಂಡು ಬಂದಿರ್ತೀವೋ ನಮ್ಮ ದೇಹಕ್ಕೆ ಅದು ಅಡ್ಜಸ್ಟ್ ಆಗಿರುತ್ತೆ. ಹಾಗಾಗಿ ಅದರಿಂದ ಏನೂ ತೊಂದರೆ ಇರಲ್ಲ. ಹಿತಮಿತವಾಗಿ ಎಲ್ಲನೂ ಮಾಡ್ಕೊಂಡು ಹೋಗೋದ್ರಿಂದ ಯಾವುದೂ ತೊಂದರೆ ಆಗೋದಿಲ್ಲ.
ಊಟ ಎಲ್ಲ ಮುಗಿಸಿ ಸ್ವಲ್ಪ ಸಣ್ಣ ಪುಟ್ಟ ಕೆಲಸಗಳಿದ್ದೇ ಇರುತ್ತೆ, ಅದನ್ನು ಮಾಡ್ಕೊಳ್ತಾ ಇರ್ತೀನಿ. ಬೇಳೆ ಎಲ್ಲ ಖಾಲಿಯಾಗಿ ಹೋಗಿರುತ್ತೆ, ಅದು ಡಬ್ಬಗಳನ್ನೆಲ್ಲ ತೊಳಸಿ ಮತ್ತು ಅದೆಲ್ಲ ಒಣಗಿದ ಮೇಲೆ ರೀಫಿಲ್ ಮಾಡಿಕೊಂಡು ಮತ್ತು ಅದು ಇದು ಏನಾದರೂ ಕೆಲಸ ಇದ್ದೇ ಇರುತ್ತೆ. ಮೊನ್ನೆ ದಿನ ಯಾರೋ ಕೇಳ್ತಾ ಇದ್ರಿ, ನೀವು ಮಧ್ಯಾಹ್ನದ ಹೊತ್ತು ನಿದ್ದೆ ಮಾಡೋದಿಲ್ವಾ ಅಂತ ಹೇಳಿ. ಮಧ್ಯಾಹ್ನದ ಹೊತ್ತು ಮಲಗೋದಕ್ಕೆ ನಮಗೆ ಸಮಯನೇ ಇರೋದಿಲ್ಲ. ಒಂದು ಸ್ವಲ್ಪ ಹೊತ್ತು ನಿದ್ದೆ ಮಾಡೋಣ ಅಂತ ಅನ್ಸತ್ತೆ ಕೆಲವು ಸಲ. ಮಲ್ಕೊಂಡಾಗ ಬರೀ ಯಾವ ಕೆಲಸ ಪೆಂಡಿಂಗ್ ಇದೆ ಅನ್ನೋದೇ ಮನಸ್ಸಲ್ಲಿ ಬರ್ತಾ ಇರತ್ತೆ. ಅದಕ್ಕಿಂತ ಎದ್ದು ಆ ಕೆಲಸ ಮುಗಿಸ್ಕೊಂಡ್ಬಿಡೋದು ಬೆಟರ್ ಅಂತ ಎದ್ದು ಕೆಲಸ ಮಾಡ್ಕೊಳ್ತಿರ್ತೀನಿ.
ಗುಂಡಣ್ಣ ಮಲ್ಕೊಂಬಿಟ್ಟ, ಸಮನ್ವಿನೂ ಜೊತೆಲೇ ಹಾಗೆ ಆಟ ಆಡ್ಕೊಂಡು ಆಟ ಆಡ್ಕೊಂಡು ಇಬ್ರು ಮಲ್ಕೊಂಬಿಟ್ರು. ಸೊ ಇಬ್ರು ಮಕ್ಳು ಮಲ್ಗಿದ್ದಾಗ್ಲೇನೆ ರಾತ್ರಿಗೆ ಪನ್ನೀರ್ ಬಟರ್ ಮಸಾಲ ಮಾಡಿಟ್ಬಿಟ್ರೆ ಸಾಯಂಕಾಲ ಅವ್ರು ಎದ್ಮೇಲೆ ಆರಾಮಾಗಿ ಆಟ ಆಡ್ಕೊಂಡು ಸಮನ್ವಿಗೆ ಹೋಮ್ವರ್ಕ್ ಮಾಡಿಸ್ಕೋಬಹುದು ಅಂತ ಹೇಳಿ ಈಗ್ಲೇ ಪನ್ನೀರ್ ಬಟರ್ ಮಸಾಲ ಮಾಡ್ಬಿಡ್ತಾ ಇದ್ದೀನಿ. ನಮ್ಮ ಮನೇಲಂತೂ ಈ ಗುಂಡಣ್ಣ ಇದಾದಾಗಿಂದ ದೊಡ್ಡವನಾದಾಗಿಂದ ಫ್ರಿಜ್ ಮ್ಯಾಗ್ನೆಟ್ಸ್ ಅಂತೂ ಎಲ್ಲೆಲ್ಲಿ ಹೋಗ್ತಾ ಇದೆ ಅಂತಾನೆ ಗೊತ್ತಿಲ್ಲ. ಇಲ್ಲಿ ಬರ್ತಾನೆ ಎಲ್ಲ ಫ್ರಿಜ್ ಮ್ಯಾಗ್ನೆಟ್ ತಗೊಂಡು ಅಲ್ಲೊಂದು ಇಲ್ಲೊಂದು ಹಾಕಿದಾನೆ, ಉಳ್ದಿರೋದೊಂದು ಮೂರ್ನಾಲ್ಕಿದೆ, ಅದನ್ನ ಯಾವತ್ತು ಎಲ್ಲಿ ಹಾಳು ಮಾಡ್ತಾನೋ ನಂಗಂತೂ ಗೊತ್ತಿಲ್ಲ. ಸೊ ಪನ್ನೀರ್ ಏನ್ ಗೊತ್ತಾ, ನಾನು ಇತ್ತೀಚೆಗೆ ಇತ್ತೀಚೆಗೆಲ್ಲ ಸುಮಾರು ದಿನದಿಂದ ಈ ಕಾಂತಿ ಸ್ವೀಟ್ಸ್ ಇಂದ ತರಿಸ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರತ್ತೆ ಈ ಪನ್ನೀರು. ನಾನ್ ಮೊದ್ಲೆಲ್ಲ I D paneer ತಗೊಳ್ತಾ ಇದ್ದೆ. ನಂದಿನಿ ಪನ್ನೀರ್ ಅದೇನೋ ಅಷ್ಟು ಇಷ್ಟ ಆಗಲ್ಲ, ತುಂಬಾ ಒಂಥರ ಹಾಲ್ ಹಾಲ್ ವಾಸನೆ ಅನ್ಸತ್ತೆ ನನ್ಗೆ. ಹಾಗಾಗಿ ಬೇರೆ ಮಿಲ್ಕಿ ಮಿಸ್ಟು ಅದೇ ತರ ಅನ್ಸ್ತಾ ಇತ್ತು. ಒಂದ್ಸಲಿ ಈ ಕಾಂತಿ ಸ್ವೀಟ್ಸ್ ಇಂದ ಪನ್ನೀರ್ ತಗೊಂಡ್ ಬಂದಿದ್ದೆ, ಅವತ್ತಿಂದ ತುಂಬಾ ಇಷ್ಟ ಆಗೋಯ್ತು. ಸಮನ್ವಿಗೂ ತುಂಬಾ ಇಷ್ಟ, ನಮ್ಮ ಮನೇಲಿ ಎಲ್ರಿಗೂ ತುಂಬಾ ಸಾಫ್ಟ್ ಆಗಿ ಚೆನ್ನಾಗಿರುತ್ತೆ. ಹಾಗಾಗಿ ನೆನ್ನೆನೆ ತರ್ಸಿಟ್ಕೊಂಡಿದ್ದೆ ಪನ್ನೀರು. ಸೊ ಮಾಡ್ಬಿಡೋಣ ಅಂತ ಹೇಳಿ ತಗೊಳ್ತಾ ಇದ್ದೀನಿ. ಸೊ ಬನ್ನಿ ಶುರು.
ಈಗ ಒಂದು ಬಾಣಲೆಗೆ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಅದಕ್ಕೆ ಚಕ್ಕೆ, ಲವಂಗ, ಮೂರು ಏಲಕ್ಕಿ ಇಷ್ಟನ್ನು ತಗೊಂಡು ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೇ ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟು ಹಾಕ್ಕೊಂಡ್ಮೇಲೆ ಉದ್ದುದ್ದಕ್ಕೆ ಹೆಚ್ಚಿಟ್ಕೊಂಡಿದ್ದಂಥ ಅಥವಾ ರಫಾಗಿ ಹೆಚ್ಚಿಟ್ಕೊಂಡಿದ್ದಂಥ ಈರುಳ್ಳಿನ ಹಾಕ್ಕೊಂಡು ಬಾಡಿಸ್ಕೊಳ್ಬೇಕು. ಈರುಳ್ಳಿ ಎಷ್ಟು ಕೆಂಪಾಗುತ್ತೋ ಅಷ್ಟು ರುಚಿಯಾಗಿರುತ್ತೆ ಪನ್ನೀರ್ ಬಟರ್ ಮಸಾಲ. ಮತ್ತು ಇದೇನು ಗೊತ್ತಾ, ಇದು ನಾನು ಹೋದ ಸಲಿನೂ ಯಾವುದೋ ಒಂದು ಕರಿ ತೋರಿಸಿದಾಗ ತೋರಿಸಿದ್ದೆ, ಬೇಸ್ ಮಸಾಲ ಇದು. ಯಾವುದೇ ನಾವು ಗ್ರೇವೀಸ್ ಅಂದರೆ ನಾರ್ತ್ ಇಂಡಿಯನ್ ಗ್ರೇವಿಗಳು ಮಾಡಬೇಕಂದ್ರೆ ಇದೇ ಬೇಸ್ ಮಸಾಲ. ಇದೇ ಮಸಾಲ ಹಾಕ್ಕೊಂಡು ಪನ್ನೀರ್ ಬಟರ್ ಮಸಾಲ, ಕಾಜು ಮಸಾಲ, ಕೋಫ್ತಾ ಇದೆಲ್ಲನೂ ಮಾಡ್ಕೊಳ್ಬೋದು. ಈರುಳ್ಳಿನ ಬಾಡಿಸ್ಕೊಳ್ತಿರ್ಬೇಕಾದ್ರೇ ನಾನು ಒಂದು ಐದು ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಬಣ್ಣನೂ ಚೆನ್ನಾಗಿರುತ್ತೆ ಮತ್ತು ರುಚಿನೂ ಚೆನ್ನಾಗಿರುತ್ತೆ ಅಂತ ಹೇಳಿ ಈರುಳ್ಳಿ ಬಾಡಿಸ್ಕೊಳ್ಬೇಕಾದ್ರೆ ಒಂದು ಐದು ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಇದು ಬಣ್ಣ ಚೆನ್ನಾಗಿ ಬರುತ್ತೆ, ಖಾರ ಸ್ವಲ್ಪ ಕಮ್ಮಿನೇ ಇರುತ್ತೆ. ಸೊ ಮೆಣಸಿನ್ಕಾಯಿ ಹಾಕ್ಕೊಂಡು ಒಂದು ಎರಡು ನಿಮಿಷ ಬಾಡಿಸ್ಕೊಂಡ್ಮೇಲೆ ಹೆಚ್ಚಿಟ್ಕೊಂಡಿರೋ ಅಂಥ ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಎರಡು ಈರುಳ್ಳಿ ಎರಡು ಟೊಮೆಟೊ ತೊಗೊಂಡಿದ್ದೀನಿ. ಟೊಮೆಟೊನು ಪೂರ್ತಿ ಸಾಫ್ಟಾಗಿ ಆಗೋವರೆಗೂ ಚೆನ್ನಾಗಿ ಬಾಡಿಸ್ಕೊಳ್ಬೇಕು.
ಟೊಮೆಟೊನು ಪೂರ್ತಿ ಸಾಫ್ಟಾಗಿ ಇನ್ನೇನು ಸ್ಟವ್ ಆಫ್ ಮಾಡ್ತಿದ್ದೀವಿ ಅಂತ ಅನ್ಬೇಕಾದ್ರೆ ಇದಕ್ಕೆ ಗೋಡಂಬಿನ ಹಾಕ್ಕೊಳ್ಬೇಕು. ನಾವು ಎಷ್ಟು ಗೋಡಂಬಿ ಹಾಕ್ಕೊಳ್ತೀವೋ ಅಷ್ಟು ರುಚಿಯಾಗಿರುತ್ತೆ ಗೋಡಂಬಿ ಹಾಕ್ಕೊಳ್ಳೋದ್ರಿಂದ. ಮತ್ತು ಇದಕ್ಕೆ ಇನ್ನೊಂದು ಆಲ್ಟರ್ನೇಟಿವ್ ಮೆಥಡು, ಅಕಸ್ಮಾತ್ ಎಣ್ಣೆಲಿ ಹುರ್ಕೊಳ್ಳೋದು ಬೇಡ ಅಂತಂದಿದ್ರೆ ಇವಾಗ ನಾನು ಏನೇನು ಐಟಮ್ಸ್ ತೋರಿಸಿದ್ನಲ್ವ, ಅಂದರೆ ಚಕ್ಕೆ, ಲವಂಗ, ಬೆಳ್ಳುಳ್ಳಿ, ಈರುಳ್ಳಿ, ಟೊಮೆಟೊ, ಗೋಡಂಬಿ, ಒಣಮೆಣ್ಸಿನ್ಕಾಯಿ ಇಷ್ಟನ್ನು ಎಣ್ಣೆಲಿ ಹುರ್ಕೊಳ್ಳೋ ಬದಲು ನೀರಲ್ಲಿ ಹಾಕಿ ಕುದಿಸ್ಕೊಂಡು ಬೆಂದಮೇಲೆ ಸೋಸಿ ಮತ್ತು ಅದನ್ನು ಗ್ರೈಂಡ್ ಮಾಡ್ಕೊಳ್ಬೋದು. ಬಟ್ ಎಣ್ಣೆಲಿ ಹಾಕ್ಕೊಂಡು ಹುರಿಯೋದ್ರಿಂದ ಸ್ವಲ್ಪ ರುಚಿ ಚೆನ್ನಾಗಿರುತ್ತೆ, ಸ್ವಲ್ಪ ಕ್ರೀಮಿಯಾಗಿ ಬರುತ್ತೆ ಅಂತ ಅಷ್ಟೇ. ಗೋಡಂಬಿ ಹಾಕಿ ಎರಡು ನಿಮಿಷ ಬಾಡಿಸ್ಕೊಂಡ್ಮೇಲೆ ಸ್ಟವ್ನ ಆರಿಸ್ಬಿಟ್ಟು ಅದನ್ನು ತಣ್ಣಗಾಗಕ್ಕೆ ಬಿಟ್ಬಿಡಬೇಕು. ಈಗ ಅದು ತಣ್ಣಗಾಗೋಷ್ಟರಲ್ಲಿ ಪನ್ನೀರ್ ಏನಿದೆಯಲ್ಲ ಅದನ್ನು ಕ್ಯೂಬ್ಸ್ ಮಾಡಿಕೊಂಡು ಅದನ್ನು ನಾನು ಬಿಸಿನೀರಿಗೆ ಹಾಕ್ಕೊಳ್ತೀನಿ. ಪನ್ನೀರನ್ನ ಯಾಕೆ ಬಿಸಿನೀರಿಗೆ ಹಾಕ್ತೀನಿ ಅಂತಂದರೆ, ಪನ್ನೀರಲ್ಲಿ ಮಾಡಿಟ್ಟು ಅಂದರೆ ಇವ ಈ ಕಾಂತಿ ಸ್ವೀಟ್ಸ್ ಪನ್ನೀರಲ್ಲಿ ಇರೋದಿಲ್ಲ, ಆದ್ರೇನು ಈ ಬೇರೆ ಅಂಗಡಿಯಿಂದ ಕೊಂಡ್ಕೊಂಡು ಬಂದಿರೋ ಪನ್ನೀರಲ್ಲೆಲ್ಲ ಮೇಲ್ಗಡೆ ಒಂದು ಲೇಯರ್ ಹಾಲು ಹಾಲು ಥರ ಇರುತ್ತೆ, ಮತ್ತು ಅದೊಂಥರ ವಾಸನೆ ಇರುತ್ತೆ. ನನ್ಗೆ ನಮ್ಮ ಮನೇಲಿ ಯಾರಿಗೂ ಆ ವಾಸನೆ ಇಷ್ಟ ಆಗೋದಿಲ್ಲ. ಮತ್ತು ಬಿಸಿನೀರಿಗೆ ಹಾಕೋದ್ರಿಂದ ಪನ್ನೀರ್ ಒಂದು ಸ್ವಲ್ಪ ಸಾಫ್ಟ್ ಕೂಡ ಆಗುತ್ತೆ. ಹಾಗಾಗಿ ಕ್ಯೂಬ್ಸ್ ಮಾಡಿಕೊಂಡು ಒಂದು ಬಟ್ಲಲ್ಲಿ ತೊಗೊಂಡು ಅದಕ್ಕೆ ಸ್ವಲ್ಪ ಕುದೀತಿರೋ ನೀರು ಹಾಕ್ಕೊಂಡು ಒಂದು ಐದರಿಂದ ಹತ್ತು ನಿಮಿಷ ಬಿಟ್ಟರೆ ಸಾಕು, ತುಂಬ ಹೊತ್ತು ಇರಬೇಕಂತೇನಿಲ್ಲ. ಒಂದು ಐದರಿಂದ ಹತ್ತು ನಿಮಿಷ ಅದರಲ್ಲಿ ಹಾಕಿ ಆಮೇಲೆ ತೆಕ್ಕೊಂಬಿಟ್ರೆ ಆಯಿತು. ವಾಸನೆನೂ ಬರೋದಿಲ್ಲ ಪನ್ನೀರು, ಮತ್ತು ರುಚಿ ಕೂಡ ತುಂಬ ಚೆನ್ನಾಗಿರುತ್ತೆ. ನಾವು ಈ ರೆಸ್ಟೋರೆಂಟ್ಗೆಲ್ಲ ಹೋಗಿ ಪನ್ನೀರ್ ತಿಂದರೆ ಒಂಥರ ಅಥೆಂಟಿಕ್ ಟೇಸ್ಟ್ ಇರುತ್ತೆ, ಚೆನ್ನಾಗಿರುತ್ತೆ, ವಾಸನೆ ಏನೂ ಇರೋದಿಲ್ಲ ಪನ್ನೀರು. ಆ ಥರನೇ ಮನೇಲೂ ಇರುತ್ತೆ ಈ ಥರ ಬಿಸಿನೀರಿಗೆ ಅಥವಾ ಕುದಿಯೋ ನೀರಿಗೆ ಹಾಕಿಟ್ಕೊಂಡ್ರೆ. ಇದನ್ನು ನಾನು ತುಂಬ ವರ್ಷದಿಂದ ಫಾಲೋ ಮಾಡ್ತಾಯಿದ್ದೀನಿ. ಇದು ನಾನು ಕಲ್ತ್ಕೊಂಡಿದ್ದು ಶೆಫ್ ರಣವೀರ್ ಅಂತ ಹಿಂದಿನಲ್ಲೊಬ್ಬರು, ರಣವೀರ್ ಬ್ರಾರ್ ಅನಿಸುತ್ತೆ if I am not wrong. ಅವರು ಯಾವಾಗಲೂ ಒಂದ್ಸಲ ಈ ಥರ ಪನ್ನೀರ್ದು ಯಾವುದೋ ರೆಸಿಪಿ ಹೇಳ್ಕೊಡ್ಬೇಕಾದ್ರೆ ಹೇಳಿದ್ದು. ಸೊ ಅವತ್ತು ಫಸ್ಟ್ ಟೈಮ್ ನಾನು ಟ್ರೈ ಮಾಡಿದೆ, ಅದು ನನಗೆ ಕರೆಕ್ಟ್ ಅನಿಸ್ತು, ತುಂಬ ಚೆನ್ನಾಗಿ ಅನಿಸ್ತು. ಹಾಗಾಗಿ ಪ್ರತಿ ಸಲ ನಾನು ಪನ್ನೀರ್ ಮಾಡಿದಾಗಲೂ ಈ ಪ್ರೊಸೀಜರ್ ಫಾಲೋ ಮಾಡ್ತೀನಿ. ಪನ್ನೀರನ್ನ ಬಿಸಿನೀರಲ್ಲಿ ಹಾಕಿ ನಾವೇನು ಹುರ್ಕೊಂಡಿದ್ವಲ್ಲ ಅದನ್ನು ರುಬ್ಕೊಂಡು ಬಂದೆ. ಈಗ ಒಂದು ಪ್ಯಾನ್ ತೊಗೊಂಡು ಪ್ಯಾನಿಗೆ ಬೆಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಬೆಣ್ಣೆ ಆದರೂ ಹಾಕ್ಕೊಳ್ಬೋದು, ಎಣ್ಣೆನಾದರೂ ಹಾಕ್ಕೊಬೋದು, ಆಪ್ಷನಲ್ಲು. ಬೆಣ್ಣೆ ಹಾಕ್ಕೊಂಡ್ರೆ ರುಚಿ ಚೆನ್ನಾಗಿರುತ್ತೆ ಅಂತ ಹೇಳಿ ಬೆಣ್ಣೆ ಹಾಕ್ಕೊಂಡಿದ್ದೀನಿ. ಬೆಣ್ಣೆ ಹಾಕ್ಕೊಂಡ್ಮೇಲೆ ನಾವೇನು ರುಬ್ಬಿಟ್ಕೊಂಡಿರ್ತೀವಲ್ಲ ಅದನ್ನು ಹಾಕ್ಕೊಂಡು ಸ್ವಲ್ಪ ಬಾಡಿಸ್ಕೊಳ್ಬೇಕು. ಸಿಮ್ಮಲ್ಲಿ ಇಟ್ಕೊಂಡು ಒಂದು ಐದು ನಿಮಿಷದವರೆಗೂ ಈ ಮಸಾಲೆ ಏನಿರುತ್ತೆ ಅದು ಇನ್ನೊಂದು ಸ್ವಲ್ಪ ಗಟ್ಟಿಯಾಗೋವರೆಗೂ ಹುರ್ಕೊಂಡ್ರೆ ರುಚಿ ತುಂಬ ಚೆನ್ನಾಗಿರುತ್ತೆ, ಅದ್ಭುತವಾಗಿರುತ್ತೆ ಅಂತ ಹೇಳ್ಬೋದು. ಹಾಕಿದ ತಕ್ಷಣ ಎರಡು ನಿಮಿಷ ಬಾಡಿಸ್ಕೊಂಡು ನೀರು ಹಾಕೋದು ರುಚಿ ಒಂಥರ ಇರುತ್ತೆ. ಒಂದು ಐದು ನಿಮಿಷ ಸಿಮ್ಮಲ್ಲಿ ಇಟ್ಕೊಂಡು ಚೆನ್ನಾಗಿ ನಿಧಾನಕ್ಕೆ ಬಾಡಿಸ್ತಾ ಇದ್ದರೆ ರುಚಿ ಅಂತೂ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಎಷ್ಟು ಸಾಧ್ಯನೋ ಒಂದು ಐದರಿಂದ ಏಳು ನಿಮಿಷದವರೆಗೂ ಬಾಡಿಸ್ಕೊಂಡು ಈಗ ಇದಕ್ಕೆ ಒಂದು ಸ್ವಲ್ಪ ಜೀರಿಗೆ ಪುಡಿ, ಸ್ವಲ್ಪ ಇದು ಗರಂ ಮಸಾಲ ಪುಡಿ, ಸ್ವಲ್ಪ ಕಸೂರಿ ಮೇಥಿ ಇಷ್ಟನ್ನು ಹಾಕ್ಕೊಂಡು ಒಂದ್ಸಲಿ ಪೂರ್ತಿ ಮಸಾಲೆ ಎಲ್ಲ ಹೊಂದ್ಕೊಳ್ಳೋವರೆಗೂ ಬೇಯಿಸ್ಕೋಬೇಕು. ಒಂದೇ ರೆಸಿಪಿ ಇರುತ್ತೆ, ಆದರೆ ಒಬ್ಬರು ಮಾಡಿದಾಗ ಒಂದೊಂದು ಥರ ರುಚಿ ಬರುತ್ತೆ. ಒಂದು ಏನು ಅಂತಂದರೆ ಒಬ್ಬೊಬ್ಬರು ಮಾಡೋ ಪ್ರೊಸೀಜರ್ಗಳು ಬೇರೆ ಬೇರೆ ಥರ ಇರುತ್ತೆ, ಹಾಕೋ ಯಾವುದೋ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಇರುತ್ತೆ.
ಅದು ಅದರಿಂದ ಆ ರೆಸಿಪಿಯ ರುಚಿ ಹೆಚ್ಚಾಗತ್ತೆ. ಮತ್ತು ನಾವು ಅದರಲ್ಲಿ ಎಷ್ಟು ಮನಸ್ಸಿಟ್ಟು ಎಷ್ಟು ಪ್ರೀತಿ ಪ್ರೀತಿ ಇಟ್ಟು ಮಾಡಿರ್ತೀವಿ ಅಂತಲೂ ಬರುತ್ತೆ, ಮತ್ತು ಕೈಗುಣ ಅಂತಲೂ ಇರುತ್ತೆ. ಹಾಗಾಗಿ ಒಬ್ಬೊಬ್ಬರು ಅದೇ ರೆಸಿಪಿ ಮಾಡಿದಾಗ ಬೇರೆ ಬೇರೆ ರುಚಿ ಬರುತ್ತೆ ಅಷ್ಟೇ. ಈಗ ಅದೆಲ್ಲ ಮಸಾಲೆಗಳೆಲ್ಲ ಬೆರೆತ್ಕೊಂಡ್ಮೇಲೆ ಇದಕ್ಕೆ ನೀರು ಹಾಕ್ಕೊಳ್ಬೇಕು. ನಾನು ಸ್ವಲ್ಪ ಬಿಸಿ ನೀರೇ ಹಾಕ್ಕೊಳ್ತಾ ಇದ್ದೀನಿ. ಪೂರ್ತಿ ಗಟ್ಟಿಯಾಗಿದೆ ನೋಡಿ. ಈಗ ಎಷ್ಟು ಕನ್ಸಿಸ್ಟೆನ್ಸಿ ಬೇಕೋ ಅಷ್ಟು ಮಾಡ್ಕೋಬೇಕು. ಪೂರ್ತಿ ತೆಳು ಆದರೆ ಪನ್ನೀರ್ ಬಟರ್ ಮಸಾಲಲ್ಲಿ ಚೆನ್ನಾಗಿರೋದಿಲ್ಲ. ಹಾಗಾಗಿ ನೋಡಿಕೊಂಡು ಯಾವ ಕನ್ಸಿಸ್ಟೆನ್ಸಿಗೆ ಬೇಕೋ ಆ ಕನ್ಸಿಸ್ಟೆನ್ಸಿಗೆ ಅಡ್ಜಸ್ಟ್ ಮಾಡ್ಕೊಳ್ಬೇಕು. ಪೂರ್ತಿ ಕನ್ಸಿಸ್ಟೆನ್ಸಿ ಎಲ್ಲ ಅಡ್ಜಸ್ಟ್ ಆದಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಬೇಕು. ಅದಾದಮೇಲೆ ಇದಕ್ಕೆ ಸಕ್ಕರೆ ಹಾಕಬೇಕು. ಸಕ್ಕರೆ ಹಾಕೋದ್ರಿಂದ ರುಚಿ ತುಂಬ ಚೆನ್ನಾಗಿರುತ್ತೆ. ಪನ್ನೀರ್ ಬಟರ್ ಮಸಾಲ ಖಾರ ಇರೋದಿಲ್ಲ, ಸ್ವಲ್ಪ ಸ್ವೀಟ್ ಮೇಲೆ ಇರುತ್ತೆ. ಹಾಗಾಗಿ ಸ್ವಲ್ಪ ಸಕ್ಕರೆ ಹಾಕಬೇಕು ಹಾಕಬೇಕು ಟೇಸ್ಟ್ ಬ್ಯಾಲೆನ್ಸ್ ಆಗುತ್ತೆ. ಉಪ್ಪು ಸಕ್ಕರೆ ಎಲ್ಲ ಹಾಕಿ ಪೂರ್ತಿ ಬೆರೆತ್ಕೊಳ್ಳೋವರೆಗೂ ಒಂದು ಎರಡು ಕುದಿ ಬರೋವರೆಗೂ ಕಾಯಬೇಕು. ಎರಡು ಕುದಿ ಬಂದಮೇಲೆ ನಾವು ಹೆಚ್ಚಿಟ್ಕೊಂಡಿದ್ವಲ್ಲ ಪನ್ನೀರ್ ಕ್ಯೂಬ್ಸ್ ಮಾಡಿಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಳ್ಬೇಕು. ನಮ್ಮ ಸಮನ್ವಿ ಕಣ್ಣು ಮುಚ್ಕೊಂಡು ತಿಂತಾಳೆ ಪನ್ನೀರ್ ಬಟರ್ ಮಸಾಲ ಚಪಾತಿ ಅಂದರೆ. ಸಾಮಾನ್ಯ ಅವಳು ಚಪಾತಿ ಕೊಟ್ಟರೆ ತುಂಬ ನಿಧಾನಕ್ಕೆ ತಿನ್ನೋದು, ಆದರೆ ಪನ್ನೀರ್ ಬಟರ್ ಮಸಾಲ ಜೊತೆ ಅಥವಾ ಪಾಲಕ್ ಪನ್ನೀರ್ ಜೊತೆ ಕೊಟ್ಬಿಟ್ರಂತೂ ಬೇಗ ಬೇಗ ಅನ್ನ ತಿನ್ನೋದಕ್ಕಿಂತ ಫಾಸ್ಟಾಗಿ ತಿಂದ್ಬಿಡ್ತಾಳೆ. ಮಕ್ಕಳು ಹಾಗೇನೆ, ಅವ್ರಿಗೆ ಯಾವ್ದು ಇಷ್ಟನೋ ಅದು ಕೊಟ್ಬಿಟ್ರೆ ಬೇಗ ತಿಂದ್ಬಿಡ್ತಾರೆ. ಇಷ್ಟ ಇಲ್ದಿರೋದು ಒಂದು ಗಂಟೆ ಆದರೂ ತಿಂದು ಮುಗಿಸೋದೇ ಇಲ್ಲ. ಪನ್ನೀರೆಲ್ಲ ಹಾಕ್ಕೊಂಡ್ಮೇಲೆ ಒಂದು ಸಲ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡ್ಕೊಂಡ್ಮೇಲೆ ಕಡೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಒಂದರಿಂದ ಎರಡು ಕುದಿ ಬರೋ ಬರೋವರೆಗೂ ಕುದಿಸ್ಬಿಟ್ಟು ಆಫ್ ಮಾಡಿಬಿಟ್ರೆ ಪನ್ನೀರ್ ಬಟರ್ ಮಸಾಲ ರೆಡಿಯಾಗಿ ಹೋಗುತ್ತೆ. ಇದನ್ನು ಸಿಮ್ಮಲ್ಲೇ ಇಟ್ಕೊಂಡು ಪೂರ್ತಿ ರೆಸಿಪಿ ನಾನು ಇದನ್ನು ಸಿಮ್ಮಲ್ಲೇ ಮಾಡಿದ್ದೀನಿ. ಹೈ ಫ್ಲೇಮಲ್ಲಿ ಇಟ್ಟರೆ ಸರಿ ಹೋಗೋದಿಲ್ಲ, ತಳ ಹಿಡಿದ್ಬಿಡತ್ತೆ. ಮತ್ತು ಎಲ್ಲದೂ ಅಷ್ಟೇ, ಆದಷ್ಟು ಸಿಮ್ಮಿಂದ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಮಾಡುವಂಥ ಅಡುಗೆಗಳು ರುಚಿ ಜಾಸ್ತಿ ಅಂತ ಹೇಳ್ತಾರೆ. ಕುದೀತಿದೆ ಈಗಿಲ್ಲಿ, ಇಷ್ಟು ಬಂದರೆ ಸಾಕು. ಪನ್ನೀರ್ ಹಾಕಿದ್ಮೇಲೆ ಏನು ಜಾಸ್ತಿ ಹೊತ್ತೇನು ಕುದಿಸ್ಬೇಕಿಲ್ಲ. ಸ್ಟವ್ ಆರಿಸ್ಬಿಟ್ರೆ ಮುಗೀತು, ನನ್ನ ರಾತ್ರಿ ಅಡುಗೆನೂ ಮುಗ್ದೋಯ್ತು. ಮಕ್ಕಳಿಬ್ಬರು ಮಲಗಿದ್ದಂಗೆ ಎಷ್ಟು ಕೆಲಸಗಳು ಮುಗಿಸ್ಕೊಳ್ಳೋಕೆ ಸಾಧ್ಯನೋ ಅಷ್ಟನ್ನು ಮಾಡ್ಕೊಂಬಿಡೋಣ ಅಂತ ನೋಡ್ತಾ ಇದ್ದೀನಿ. ಸೊ ಜಾನು ಇನ್ನೇನು ಬರೋ ಹೊತ್ತಾಯಿತು ಅಂತ ಹೇಳಿ ಹಾಲು ಕಾಯಕ್ಕಿಟ್ಟು ಟೀ ಡಿಕಾಕ್ಷನ್ ಎಲ್ಲ ಮಾಡಿ ರೆಡಿ ಇಟ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಜನ ಕೇಳ್ತಾ ಇದ್ರಿ ವೆಯ್ಟ್ ಲಾಸ್ ಮತ್ತೆ ಸ್ಟಾರ್ಟ್ ಮಾಡಿದ್ರಾ ಅಂತ. ಈ ವಾರ ಇಲ್ಲ, ಮುಂದಿನ ವಾರದಿಂದ ಖಂಡಿತವಾಗ್ಲೂ ಸ್ಟಾರ್ಟ್ ಮಾಡ್ತೀನಿ ಅಂತಂದರೆ, ಈ ವಾರ ಯಾಕಿಲ್ಲ ಅಂತಂದರೆ ಈ ವಾರ ಜಾನುದು ಹುಟ್ಟಿದಬ್ಬ ಬೇರೆ ಬರ್ತಾಯಿದೆ. ಮತ್ತು ಡಯಟ್ ಡಯಟ್ ಅಂತಂದರೆ ಏನು ಗೊತ್ತಾ, ಯಾವುದು ಹೊರಗಡೆ ಊಟ ಮಾಡ್ತಿರೋದು, ಸ್ವೀಟ್ಸ್ ಕಟ್ ಮಾಡೋದು, ಇಷ್ಟೇ ನನ್ನ ಡಯಟ್ ಈಗ. ಯಾಕಂತಂದರೆ ನಾನು ಬ್ರೆಸ್ಟ್ ಫೀಡ್ ಮಾಡ್ತಿರೋದ್ರಿಂದ ಜಾಸ್ತಿ ಅತಿಯಾದ ಡಯಟ್ ಕೂಡ ಮಾಡೋಕ್ಕಾಗೋದಿಲ್ಲ. ಸೊ ಡಯಟ್ ಜೊತೆಗೆ ಸ್ವಲ್ಪ ಎಕ್ಸಸೈಸು ಮಾಡಬೇಕಾಗತ್ತೆ. ಹಾಗಾಗಿ ನೋಡೋಣ, ಇನ್ನೊಂದು ಸ್ವಲ್ಪ ದಿನ ಮಾಡಿದಾಗ ಖಂಡಿತವಾಗ್ಲೂ ನಿಮಗೆ ತಿಳಿಸ್ತೀನಿ, ಎಲ್ಲ ರೆಸಿಪಿಗಳನ್ನೂ ಹಂಚ್ಕೊಳ್ತೀನಿ. ಬೆಂಗಳೂರಲ್ಲಿ ಇತ್ತೀಚೆಗೆ ಚಳಿ ಬೇರೆ ತುಂಬ ಜಾಸ್ತಿ ಆಗ್ತಾಯಿದೆ. ಸಂಜೆ ಆಗ್ತಾ ಆಗ್ತಾ ಅಂತೂ ತುಂಬ ಚಳಿ, ಮತ್ತು ನೀರಂತೂ ಹಿಡಿದಿಟ್ರೆ ಲೋಟದಲ್ಲಿ ಹಿಡಿದ್ರಂತೂ ಪೂರ್ತಿ ಫ್ರಿಡ್ಜ್ ನೀರು ಕುಡ್ದಂಗಿರುತ್ತೆ, ಅಷ್ಟು ತಣ್ಣಗಿರುತ್ತೆ. ಹಾಗಾಗಿ ನಾನೇನು ಮಾಡ್ತೀನಿ, ಆಗಾಗ ಬಿಸಿ ಬಿಸಿಯಾಗಿ ಏನಾದರೂ ಕುಡಿಬೇಕು ಅಂತ ಹೇಳಿ ಈ ಓಮ್ ಕಾಳು ನೀರು ಒಂದ್ಸಲಿ, ಗ್ರೀನ್ ಟೀ ಒಂದ್ಸಲಿ, ಬ್ಲೂ ಟೀ ಒಂದ್ಸಲಿ, ಈ ಥರ ಆಗಾಗ ಊಟ ಆಗಿ ಒಂದು ಅರ್ಧ ಮುಕ್ಕಾಲು ಗಂಟೆ ಆದಮೇಲೆ ಈ ಥರ ಬಿಸಿ ಬಿಸಿಯಾಗಿ ಏನಾದರೂ ಕುಡಿತಾ ಇರ್ತೀನಿ. ಇದರಿಂದ ಏನಂತಂದರೆ ಒಂದು ಡೈಜೆಷನ್ ಚೆನ್ನಾಗಾಗತ್ತೆ, ಜೊತೆಗೆ ಬ್ಲೂ ಟೀ ಕುಡಿಯೋದ್ರಿಂದ ಸ್ಕಿನ್ ಚೆನ್ನಾಗಾಗತ್ತೆ ಮತ್ತು ಕೂದಲೆಲ್ಲ ಚೆನ್ನಾಗಿ ಬರುತ್ತೆ ಅಂತೆಲ್ಲ ಹೇಳ್ತಾರೆ. ಸೊ ನಾನು ಮುಂಚೆಯಿಂದನೂ ಬ್ಲೂ ಟೀ ಕುಡಿತಾ ಇದ್ದೀನಿ, ಸೊ ಅದೇನು ನಂಗೆ ಹೊಸದಲ್ಲ, ಆದರೆ ಇತ್ತೀಚೆಗೆ ಹೊಸದಾಗಿ ಶುರು ಮಾಡ್ಕೊಂಡಿದ್ದೀನಿ ಅಷ್ಟೇ. ಸೊ ನಾನು ಜಾನು ಇಲ್ಲಿಬ್ಬರು ಮಾತಾಡ್ಕೊಂಡು ಟೀ ಕುಡಿತಾ ಇದ್ದೀವಿ. ನಮ್ಮಿಬ್ರಿಗೆ ಟೀ ಟೈಮ್ ಅಂತ ಸಿಗೋದು ತುಂಬ ಕಡಿಮೆ. ಮಕ್ಕಳಿಬ್ಬರು ಇದ್ದೇ ಇರ್ತಾರೆ, ಅವ್ರನ್ನ ನೋಡಿಕೊಂಡು ಟೀ ಕುಡ್ದಿದ್ದ ಒಂದು ಫೀಲೇ ಬರೋದಿಲ್ಲ. ಸೊ ಅವ್ರು ಈ ಥರ ಮಲ್ಕೊಂಡಿದ್ದಾಗ ಟೀ ಕುಡಿದು ಮುಗಿಸ್ಬಿಡೋಣ ಅಂತ ಹೇಳಿ ಇಬ್ಬರು ಮಾತಾಡ್ಕೊಂಡು ಕುಡಿತಾ ಇದ್ದೀವಿ. ಕೆಲವು ಸಲ ಚಿಕ್ಕ ಚಿಕ್ಕ ವಿಷಯಗಳು, ಚಿಕ್ಕ ಚಿಕ್ಕ ಸಂಗತಿಗಳನ್ನ ತುಂಬ ಮಿಸ್ ಮಾಡ್ಕೊಳ್ತೀವಿ ಅಂತ ಅನ್ಸುತ್ತೆ.
Okay, one two three
Two, three. Wow!
ನಾ ಹೇಳು
ಅದೇ
ತತ್ತಿ ಚಪ ಹ್ಞೂ, ನೀ ತಾಚೊಂಬಿಟ್ಟಿದ್ಯಲ್ಲ ಅವಾಗ ಮಾಡಿದೆ.
ಇಷ್ಟು
ಹ್ಮ್ ತತ್ತಿ ಚಪಾತಿ ಜೊತೆ ತಿಂತೆ.
ಸಮನ್ವಿ ಮಲ್ಕೊಂಡು ಹೇಳೋ ಅಷ್ಟರಲ್ಲಿ ಅವಳಿಗಿಷ್ಟವಾದ ಪನ್ನೀರ್ ಬಟರ್ ಮಸಾಲ ಮಾಡಿದ್ದೆ, ಹಾಗಾಗಿ ಸರ್ಪ್ರೈಸ್ ಅಂತ ತೋರಿಸಿದ್ದು ಅವಳಿಗೆ ಖುಷಿ ಆಗೋಯ್ತು. ಮತ್ತು ಇವತ್ತಿನ ವೀಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. I hope ಇವತ್ತಿನ ವೀಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ ಮತ್ತು ಕಮೆಂಟ್ಸಲ್ಲಿ ತಿಳಿಸಿ ಆಯಿತಾ ಹೇಗೆ ಅನಿಸ್ತು ಅಂತ. ಮತ್ತು ನಿಮ್ಮೆಲ್ಲರಿಗೂ thank you so much video ಕಡೆ ತನಕ ನೋಡಿದ್ದಕ್ಕೆ. ಇದೇ ಥರ ಒಂದು ವೀಡಿಯೋ ನೋಡ್ತಾ ಇರಿ, ಎನ್ಕರೇಜ್ ಮಾಡ್ತಾಯಿರಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಮುಂದಿನ ವೀಡಿಯೋನಲ್ಲಿ. Okay, until then take care, tata, bye.